ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮತ್ತೆ ಎರಡನೇ ಬಾರಿ ನಾನು ಗಲಗಲಿಗೆ ಆಗಮಿಸಿದ್ದೇನೆ. ಶ್ರೀ ಗುರುರಾಯರು ಮತ್ತೆ ನನ್ನ ಈ ವರ್ ಈ ಹೊಸ ವರ್ಷದ ನನ್ನ ಸೇವೆ ಕರೆಸಿಕೊಂಡಿದ್ದಾರೆ. ಮತ್ತು ನಾನು ಕೂರ್ಮಾಚಾರ ಮನೆಯಲ್ಲಿ ಹೇಳ್ಕೊಂಡಿದ್ದೇನೆ. ಮತ್ತೊಂದು ಸಾರಿ ನಿಮ್ಮನ್ನು ಕೂರ್ಮಾಚಾರ ಮನೆಗೆ ಆಗಮನವನ್ನು ಮಾಡ್ತಾ ಇದ್ದೇನೆ. ನೋಡಿ, ಇದು ಆರಂಭದಲ್ಲಿ ದೊಡ್ಡದೊಂದು ಹಾಲಿದೆ. ಬಹುಶಃ ಹಳೆ ಮನೆಗಳೆಲ್ಲ ಹೇಗೆ ಇರ್ತವೆ, ಸುಮಾರು ಕಂಬಗಳು ನಾಲ್ಕು ನಾಲ್ಕು ಎಂಟು ಹತ್ತು ಹನ್ನೆರಡು ಕಂಬ ಅಷ್ಟು ನಡುವೆ, ಅದರ ಸಪೋರ್ಟು ಮೇಲ್ಗಡೆ ಮತ್ತೆ ಇನ್ನೊಂದು ದೊಡ್ಡದಿದೆ. ಅಲ್ಲೇ ಕಾರ್ನರ್ಗೆ ಕೂರ್ಮಾಚಾರ ಒಂದು ಪೂಜೆ ಮಂದಿರದೇ ತೋರಿಸ್ತೇನೆ ಆನಂತರ. ನಾವು ನಿನ್ನೆ ಮುಧೋಳದಲ್ಲಿದ್ವಿ. ಮುಧೋಳದಿಂದ ಈಗ ಬೆಳಿಗ್ಗೆ ನಾವು ಗಲ್ಗಲಿಗೆ ಬಂದಿದ್ದೀವಿ. ಇಲ್ಲಿ ಕೂರ್ಮಾಚಾರ ಮನೆಯಲ್ಲೇ ಎಲ್ಲ ಹೇಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದಾರೆ. ಈಗ ಹೋದ ವರ್ಷದಿಂದ ಮಾಡಿದ್ರೆ ಲೈಟು ಎಲ್ಲ ಕನೆಕ್ಷನ್ ಕೊಟ್ಟು ಸಾಕಷ್ಟು ಬಂದವ್ರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಚೇರ್ಗಳ ವ್ಯವಸ್ಥೆ ಇದೆ. ಅಲ್ಲೇ ಕಾರ್ನರ್ಗೆ ಒಂದಿಷ್ಟು ಅಷ್ಟೇ ಗ್ಯಾಸ್ ಇಟ್ಕೊಂಡು ಟಿಫಿನು, ಚಹಾ, ಹಾಲು, ಕಾಫಿ ವ್ಯವಸ್ಥೆ ಮಾಡಲಿಕ್ಕೆ ಅನುಕೂಲ ಇದೆ. ಈಗ ನಮ್ಮಮ್ಮ, ಆಮೇಲೆ ಮುಧೋಳದಿಂದ ಕುಲಕರ್ಣಿ ವೈನಿ ಮತ್ತು ಅಪರ್ಣ ವೈನಿ, ಅಂದರೆ ಭೂಪತಿ ವಿಠಲದಾಸರ ಸೊಸೆ, ಅವ್ರ ಜೊತೆಗೆ ನಾನು ಬಂದಿದ್ದೀವಿ. ಅಪರ್ಣ ವೈನಿ ನಮಸ್ಕಾರ. ನೀವು ಎಷ್ಟು ವರ್ಷದಿಂದ ಬರ್ಲಿಕ್ಕತ್ತೀರಂದ್ರಿ?
ಸಾಧಾರಣ ಮೂವತ್ತು ಮೂವತ್ತೈದು ವರ್ಷ ಆತು.
ಈ ಹಾಂ, ನೀವು ಲಗ್ನ ಆಗಿ ಬಂದಾಗ ಭೂಪತಿ ವಿಠಲದಾಸರಿದ್ದರು, ಅವ್ರ ಜೊತೆಗೆ ನೀವು ಕೂಡ ಇಲ್ಲಿ ಗಲ್ಗಲಿಗೆ ಬರ್ತಿದ್ರು ಅನ್ಕೋತೀನಿ.
ಹ್ಞೂ ಹೌದು, ಅವಾಗ ಯಾವ ಒಂದು ದಿವ್ಸ ಬಂದು ಹೋಗ್ತಿದ್ದೀವಿ.
ಹ್ಞೂ ಹಾಂ
ಈಗ ಅವರು ತರುವಾಯ ಆಮೇಲೆ ನಮ್ಮ ಮನ್ಯಾಗ ಇವರು ರಿಟೈರ್ ಆದಿಂದ ಇದನ್ನು ಮೊದ್ಲು ನಮ್ಮ ಮಾವನವ್ರು ನಡೆಸ್ತಿದ್ರು.
ಹ್ಞೂ
ಆಮೇಲೆ ಇವರು ಊರವರು ಎಲ್ಲ ಬಂದೆಲ್ಲ ಸಹಕಾರ ಮಾಡ್ತಾರೆ.
ಸಹಾಯ ಅದ, ಅವರೆಲ್ಲ ನಿಂತ್ಕೊಂಡು ಮಾಡ್ತಾರೆ. ಹ್ಞೂ
ಆದ್ರೆ ಆಮೇಲೆ ಅವ್ರ ತರುವಾಯ ನಮ್ಮ ಮನೆಯವರು ರಿಟೈರ್ ಆದಿಂದ ಶುರು ಮಾಡಿದ್ರು.
ಮಾಡ್ಕೊಂಡು ಹೋಗಿ ಮುಂಚೆ ಭೂಪತಿ ವಿಠಲದಾಸರ ಬರ್ತಿದ್ರು, ಅವ್ರ ಜೊತೆಗೆ ಒಂದು ದಿವಸ ಎರಡು ದಿವಸ ಬಂದು ಹೋಗ್ತಿದ್ರಿ.
ಹ್ಞೂ ಅವ್ರ ಹಾಂ ಹೌದು, ಹಾಂ ಅವರೆಲ್ಲ
ಅವರೇ ನಿಂತು ಹಿರಿಯರು ನಿಂತು ಮಾಡ್ತಿದ್ದಿದ್ರು. ಹೀಗಾಗಿ ಎಷ್ಟು ವರ್ಷದಿಂದ ಬರ್ತಿದ್ದೀರಿ? ಈಗ ಮಕ್ಕಳು ಎಲ್ಲ ಜವಾಬ್ದಾರಿ ಮುಗಿದಿದೆ, ಹೀಗಾಗಿ ನೀವು ಮೂರು ದಿವಸ ನಾಲ್ಕು ದಿವಸ ನಿಂತ್ಕೋತೀರಿಲ್ಲೇ.
ಅದೇ. ಹಾಂ ಹಾಂ ಈಗ ನಾಲ್ಕು ದಿವ್ಸ ನಿಂತೆಲ್ಲ
ಹಾಂ, ಏನೇನು ಕಾರ್ಯಕ್ರಮಗಳು ನಡೀತವೆ ಇಲ್ಲಿ ನಾಲ್ಕು ದಿವಸ ಅಂದರೆ?
ಎಲ್ಲ ನಾಲ್ಕು ದಿವಸ ಅಷ್ಟೋತ್ತರ, ಇದು ಏನಂದ್ರೆ ಅಲಂಕಾರ, ಆಮೇಲೆ ಮಧ್ಯಾಹ್ನ ಇದು ತೀರ್ಥ ಪ್ರಸಾದ, ಸಂಜೆ ಏನಾದರೂ ಹಿಂಗೆ ಸಂಗೀತ ಕಾರ್ಯಕ್ರಮ, ಪ್ರವಚನ ಹಿಂಗಿರ್ತಾವೆ ನಾಲ್ಕು ದಿವಸ.
ಹ್ಞೂ ಹ್ಞೂ ಪ್ರಸಾದ, ಸಂಗೀತ ಕಾರ್ಯಕ್ರಮ ಇರ್ತವೆ. ಹ್ಞೂ
ನಮ್ಮಲ್ಲಿ ಪಂಚರಾತ್ರೋತ್ಸವ ಅಂತ ಸಹಸ್ರ ಕುಂಭಾಭಿಷೇಕ ತನಕ ಮಾಡ್ತಾರೆ.
ಹ್ಞೂ
ಅಂದು ಸತ್ಯನಾರಾಯಣ ಎಲ್ಲ ಹುಡುಗರು ಇಲ್ಲಿ ಊರವರು ಹುಡುಗರು ದೊಡ್ಡವರು ಯಾರಿಗೆ ಆಗ್ತವೆ ಒಂದು ಸಾವಿರ ಕೊಡ ರಾಯರಿಗೆ ಅಭಿಷೇಕ ಮಾಡ್ತಾರೆ ತಂದು ಸಾವಿರ ಕೊಡದ್ದು.
ಹ್ಞೂ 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 ವಿಶೇಷ.
ಹಾಂ ಹಾಂ ಅಂದು ಸತ್ಯನಾರಾಯಣ ಲಾಸ್ಟ್ ದಿನ ನಾಲ್ಕನೇ ದಿವಸ ಉತ್ತರ ಉತ್ತರಾರಾಧನೆ ಆದಿಂದ ಮರುದಿವ್ಸ ಉತ್ತರಾರಾಧನೆ ದಿನ ರಥೋತ್ಸವ ಇರ್ತದೆ.
ಹ್ಞೂ ಎಂದದು? ನಾಲ್ಕನೇ ಆರಾಧನೆ ಮರುದಿವ್ಸ ಮರುದಿವ್ಸ. ಹ್ಞೂ ಪೂರಾ ಗ್ರಾಮ ಪ್ರದಕ್ಷಿಣೆ ಚಲೋ ಆಗ್ತದೆ.
ಊರಿನ ಗ್ರಾಮ ಪ್ರದಕ್ಷಿಣೆ ಭಾಳ ಚಂದ ಮಾಡ್ತಾರೆ ಅದನ್ನು. ಹಾಂ, ಭಾಳ ಚಲೋ ಮಾಡ್ತಾರೆ.
ಹೋದ ಸರಿನೂ ಬಂದು ಹಾಗೆ ಅವಸರ್ಲೆ ಹೋದೆ, ಈ ಸರಿನೂ ಗ್ರಾಮ ಇದಕ್ಕೆ ಬಹುಶಃ ನಿಂದಿರ್ಲಿಕ್ಕೆ ಆಗಂಗಿಲ್ಲ ನನಗೆ.
ಆಮೇಲೆ ಹೌದು, ಪೂರ್ವಾರಾಧನೆ ಮಧ್ಯಾಹ್ನ ನಮ್ಮಲ್ಲಿ ಪಂಚರಾತ್ರೋತ್ಸವ ಅಂದ್ರೆ ಮೊದಲನೇ ದಿನ ಹುಣ್ಣಿಮೆ ದಿನ ಧ್ವಜವಂದನ ಮಾಡ್ತಾರೆ.
ಹ್ಞೂ ಧ್ವಜ ಹ್ಞೂ ಹ್ಞೂ
ಧ್ವಜವಂದನ ಮಾಡಿ ಅಂದೇನು ತೀರ್ಥ ಪ್ರಸಾದ ಇರೋದಿಲ್ಲ, ಧ್ವಜವಂದನ ಮಾಡಿ ಸಂಜೆಗೆ ಪಲ್ಲಕ್ಕಿ ಸೇವಾ ಅಲಂಕಾರ ಅದು ಮಾಡ್ತಾರೆ.
ಹ್ಞೂ ಎಲ್ಲ
ಎರಡನೇ ದಿನದ ನಾಲ್ಕು ದಿವಸ ತೀರ್ಥ ಪ್ರಸಾದ.
ತೀರ್ಥ ಪ್ರಸಾದ ಇರ್ತದೆ.
ಹಾಂ, ಆದ್ರೆ ಪಂಚರಾತ್ರೋತ್ಸವ ಅಂತ ಹೇಳಿ ಬೇರೆ ಬೇರೆ ಊರವರು ಇಲ್ಲಿ ಲೋಕಲ್ಲು ಅವರೆಲ್ಲ ಸಂಗೀತ ಕಾರ್ಯಕ್ರಮ ಮತ್ತು ಕರೆಸಿರ್ತಾರೆ, ಮತ್ತು ಬೇರೆ ಅವ್ರನ್ನ ಕರೆಸಿರ್ತಾರೆ, ಪ್ರವಚನಗಳು ಮತ್ತೆಲ್ಲ ಚ ಭಾಳ ಚಲೋ ಕಾರ್ಯಕ್ರಮ ಇರ್ತಾವೆ.
ಹ್ಞೂ ಸಂಗೀತ ಕರ ಸೇವಾ ಬಂದು ಮಾಡಿ ಹೋಗ್ತಾರೆ, ಕರೆಸಿರ್ತಾರೆ. ಹ್ಞೂ ಹ್ಞೂ ಈ ಮನೆ ಸೊಸೆಯಾಗಿ ಬಂದು ನಿಮಗೇನು ಅನ್ನಿಸ್ತು?
ಹಾಂ, ನನಗೆ ಈ ಮನೆ ಸೊಸೆಯಾಗಿ ಬಂದು ಇಂಥ ಮನೆತನ ನನಗೆ ಸಿಕ್ತಂತ ಭಾಳ ಹೆಮ್ಮೆ ಅನ್ನಿಸ್ತದ.
ಹ್ಞೂ
ನಾ ಭೂಪತಿ ವಿಠಲದಾಸರ ಸೊಸೆ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ, ಭಾಳ ಚಲೋ.
ಹೆಮ್ಮೆ ಅನ್ನಿಸ್ತು ನಿಜವಾಗ್ಲೂ. ಅದೇ ಅದು ನಿಮ್ಮ ತಂದೆ ತಾಯಿ ಪುಣ್ಯ ಅನ್ಕೊಳೋದು, ಪೂರ್ವಜನ್ಮದ ಪುಣ್ಯ.
ಹಾಂ, ಅದೇ ಪೂರ್ವ ಜನ್ಮ ಪುಣ್ಯ.
ಇಂಥ ಒಂದು ದೊಡ್ಡ ಮನೆಗೆ ನೀವು ಬರಬೇಕಂದ್ರೆ ಹ್ಞೂ ಅದು ಎಲ್ಲ ಬೇಕು.
ಹಾಂ, ಬರ್ಬೇಕಂದ್ರೆ ಎಲ್ಲ ಪುಣ್ಯ ಪುಣ್ಯ. ಹ್ಞೂ, ಮನೆಯವರು ಭಾಳ ಅವ್ರದ್ದು ತುಂಬ ಸಹಕಾರ ಇದೆ.
ಜೊತೆಗೆ ನಿಮ್ಮ ಮನೆಯವರು ಆನಂದ್ ಕಾಖಂಡಕಿ ಅವರು ಈಗೂ ಸಾಕಷ್ಟು ಸೇವಾ ಮಾಡ್ತಾರೆ, ನೋಡ್ತೀನಿ ನಾನು.
ಹಾಂ, ಸೇವೆ ಮಾಡ್ತಾರೆ.
ಈ ಮುಗಿಯುವರೆಗೂ ಅವ್ರ ಮನೆಗೆ ಬರೋದೇ ಇಲ್ಲ, ಪೂರಾ ನಿಂತ್ಕೊಂಡು ಮಾಡ್ತಾರೆ ಬಂದು.
ತಂದೆ ತರುವಾಯ ತಂದೆ ತರುವಾಯ ಎಲ್ಲ ಅವರೇ ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಹೌದು, ದೇವರು ಇನ್ನಿಷ್ಟು ಅವ್ರಿಗೆ ಶಕ್ತಿಯನ್ನು ಕೊಡಲಿ
ನಿಸ್ವಾರ್ಥ ಸೇವೆ. ಹಾಂ,
ಯಾರ್ದು ಒಂದು ತಗೊಳಂಗಿಲ್ಲ.
ಅನ್ಕೋತೇನೆ.
ಅದೇ
ಹೀಗೆ ನೀವು ವರ್ಷ ಬರ್ತೀರಿ.
ಯಾರೇ ಕೊಟ್ರಂದ್ರೆ ದೇವ್ರಿಗೆ ಹಾಕ್ಬಿಡ್ತಾರೆ.
ಇಲ್ಲೇ ನಿಮ್ಮದು ಮುಧೋಳ ತವ್ರ ಮನೆ.
ನಮ್ಮಂಥನ
ಹೌದು.
ಹ್ಞೂ ಅಲ್ಲಿ ಬಂದು ಅವ್ರನ್ನೆಲ್ಲ ಜೊತೆಗೆ ನೀವು ಇಲ್ಲಿ ಬರ್ತೀರಿ.
ಹಾಂ,
ನಾವು ಯಾರೇ ಇರ್ತೀವಿ ಅವ್ರಿಗೆ ಹಾಕ್ತಾರೆ.
ಖುಷಿ ಆಯಿತು ನಿಮ್ಮನ್ನು ಮತ್ತೆ ಈ ವರ್ಷ ನಾನು ಇಲ್ಲೇ ಗಲ್ಗಲಿಯಲ್ಲಿ ಭೇಟಿಯಾಗಿ. ಧನ್ಯವಾದ. ವರ್ಷ ಈಗ ಎರಡು ವರ್ಷ ನಮ್ಗೆ ಕರೀಲಿಕತ್ತೀರಿ, ಸೇವಾ ಒಂದು ದರ್ಶನ ಪ್ರಸಾದ ಎಲ್ಲಕ್ಕೂ ಸಿಗ್ತದೆ ನನಗೆ.
ರಾಯರು ನಾವು ನಿಮಿತ್ತ ಮಾತ್ರ, ರಾಯರು ಕರ್ಸಿಗೋತಾರೆ ನಿಮ್ಮನ್ನು.
ಅದೇ ಕರೆಸಿಗೊತ್ತಾನ.
ನಿಮ್ಮಂಥವ್ರ ಪರಿಚಯ ನಮಗಾಗೋದು ಅದು ಒಂದು ನಮ್ಮ ಪುಣ್ಯ.
ಅದೇ ಅದೇ
ನೀವೆಷ್ಟೆಲ್ಲ ತಕ್ಕೊಂಡಂದ್ರೆ ನಮ್ಮ ಬೆಳಕಿಗೆ ಬರ್ತದಲ್ಲ ಭೂಪತಿ ವಿಠಲದಾಸರದು ಎಲ್ಲ.
ಹೌದೌದು ಖರೆ. ಬರ್ರಿ ಈಗ ಇವ್ರಿಗೆ ಒಂದು ಭೂಪತಿ ವಿಠಲದಾಸರ ಸೊಸೆ ಅಪರ್ಣ ಕಾಖಂಡಕಿ ಅವ್ರಿಗೆ ಈ ವಿಷಯವನ್ನು ತಿಳಿಸಿ, ಸೊಸೆಯಾಗಿ ಬಂದದ್ದು ಈ ಮನೆಯನ್ನು ಮುನ್ನಡೆಸಿಕೊಂಡು ಬಂದಿದ್ದಾರೆ, ಇಲ್ಲಿವರೆಗೂ ಸೇವೆಯನ್ನು ಮಾಡ್ತಿದ್ದಾರೆ. ಅವ್ರಿಗೂ ಅವರ ಮನೆಯವ್ರಿಗೂ ಕೂಡ ನಾವು ಈ Goa Kannadati ಯೂಟ್ಯೂಬ್ ಮೂಲಕ ಧನ್ಯವಾದ ತಿಳಿಸ್ತೇವೆ. ಬನ್ನಿ, ಇನ್ನೊಬ್ಬರು ಅವರ ಅಪರ್ಣ ವೈನಿಯವರ ವೈನಿ ಮುಧೋಳದಲ್ಲಿರ್ತಾರೆ.
ಹಾಂ ಹಾಂ
ಅವ್ರದ್ದು ಸಾಕಷ್ಟು ಈಗ ಎರಡು ವರ್ಷ ಪರಿಚಯ ಆಗಿದೆ. ನಮಸ್ಕಾರ ಅಮ್ಮ, ನಿಮ್ಮ ಹೆಸರು ಹೇಳಿಬಿಡಿ ಮೊದಲು ನನಗೆ.
ಮಾಲತಿ ಕುಲಕರ್ಣಿ.
ಮಾಲತಿ ಕುಲಕರ್ಣಿ. ಹ್ಞೂ ನೀವು ಮುಧೋಳದಲ್ಲೇ ಇದ್ದೀರಿ.
ಹ್ಞೂ
ಯಾಕಂದರೆ ಅಪರ್ಣ ವೈನಿ ಮದುವೆ ಆದಮೇಲಿಂದ ನೀವು ಇಲ್ಲೇ ಪಕ್ಕದಲ್ಲೇ ಇದ್ದೀರಿ, ಹೀಗಾಗಿ ಮ ಇಲ್ಲಿ ಗಲ್ಗಲಿಗೆ ಬಂದೇ ಬರ್ತಿರ್ತೀರಿ.
ಹಾಂ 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 ಓಹೋ, ಐವತ್ತು ವರ್ಷ ಹಿಡ್ಕೊಂಡು ಬರ್ತಾರೆ.
ಎಷ್ಟು ವರ್ಷದಿಂದ? ಹೌದಲ್ಲ, ಐವತ್ತು ವರ್ಷದಿಂದ ಬರ್ಲಿಕತ್ತೀರಿ.
ಐವತ್ತು ಅರವತ್ತು ವರ್ಷ ಅಂದರು
ಅವಾಗಿಂದನೂ ಇಷ್ಟೇ ವೈಭವದಿಂದ ಎಲ್ಲ ಕಾರ್ಯಕ್ರಮಗಳು ನಡೀತವೆ.
ವೈಭವದಿಂದ. ಓಹೋ, ಇಷ್ಟೇ ವೈಭವದಿಂದ ನೋಡಿ.
ಹ್ಞೂ ಹೆಂಗೆ ಅನಿಸ್ತ ನಿಮಗೆ ಅಲ್ಲಿಯೂ? ಯಾಕಂದ್ರೆ ಮುಧೋಳದಲ್ಲೂ ರಾಯರ ಮಠ ಇದೆ, ಅಲ್ಲೂ ನಡೀತದೆ. ನಾನು ನಿನ್ನೆ ಹೋಗಿದ್ದೆ ಅಲ್ಲೇ.
ನಮಗೆ ಇಲ್ಲಿನೇ ಹೆಚ್ಚು ಸಮಯದ ಇದೆ ಸಂತೋಷ ಅನಿಸ್ತದೆ ನಾವು ಬರಲಿಕ್ಕೆ.
ಹಾಂ, ಇಲ್ಲೇ ಹೌದು, ವಂಶಜರದು ಇವರು ತವ್ರ ಮನೆ, ಇವ್ರ ಮಗಳನ್ನ ಕೊಟ್ಟಿರಿ ಅಂದ್ಕೊಂಡು.
ಹಾಂ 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 ಹಾಂ
ನಿಮ್ಮದು ಸೇವಾನು ದೊಡ್ಡದು ಅಲ್ಲ, ಅಲ್ಪ ಅದು ನಮ್ಮ ಏನಂತಾರೆ ಭಾವನಾ, ವಿಶಾಲ ಮನೋಭಾವನೆ ನಿಮ್ಮದು.
ಏನು
ಯಾಕಂದರೆ ಏನೇ ಸೇವೆ ಮಾಡಿದ್ರು ಚಿಕ್ಕದು ಅಂತ ನಾವು ದೇವ್ರಿಗೆ ಅರ್ಪಣೆ ಮಾಡಿಬಿಡ್ತೀವಿ. ಅಂಥ ಒಂದು ಚಿಕ್ಕ ಸೇವೆ ಅಂದ್ರೆ ಅದೇ ಹೇಳ್ತಾರಲ್ಲ ಮರಾಠಿಲಿ, ಮೊದಲು ಪೇಟೋಬ ನಂತರ ವಿಠೋಬ ಅಂತ.
ನಮ್ದ್ಯಾಕೆ
ಆ ಒಂದು ಶಕ್ತಿ ನೀಡಬೇಕಾದಂಥ ಒಂದು ನಮಗೆ ಅನ್ನ ಬೇಕೇ ಅದು. ಅದನ್ನು ನೀವು ಇಲ್ಲೆಲ್ಲರಿಗೂ ಕೂತ್ಕೊಂಡು ಚಹಾದಿಂದ ಬೆಳಗ್ಗೆ ಶುರು ಮಾಡಿದರೆ ತಿಂಡಿ ಎಲ್ಲ ಮಾಡಿಕೊಡ್ತೀರಿ. ಪ್ರಸಾದ ಅಂತೂ ಅಲ್ಲಿ ಮಠದಲ್ಲಿ ಇರ್ತದೆ.
ಏನು
ಮತ್ತು ನಿಮಗೆ ಎಷ್ಟು ಜನ ಮಕ್ಕಳಂದ್ರಿ?
ನಾವು ಮೂರು ಜನ, ಇಬ್ಬರು ಗಂಡಸು ಮಕ್ಕಳು, ಒಬ್ಬ ಹೆಣ್ಮಗಳು.
ಮೂರು ಜನ. ಎಲ್ಲರದು ಮದುವೆ ಆಗಿದೆ, ಎಲ್ಲರೂ ತಮ್ಮ ತಮ್ಮ ಮನೇಲಿದ್ದಾರೆ, ಆರಾಮಿದ್ದಾರೆ.
ಎಲ್ಲರಿಗೂ ಒಂದೊಂದು ಮಕ್ಕಳು. ಹಾಂ,
ಹೀಗೆ ನಿಮ್ಮದು ಇನ್ನಷ್ಟು ಸೇವೆ ಇಲ್ಲೇ ಗಲ್ಗಲಿಗೆ ಆಗಲಿ. ಹಾಂ, ಭೂಪತಿ ವಿಠಲದಾಸರದ್ದು ಪರಿಚಯ ಇದೆ, ನೋಡಿದ್ದೀರಲ್ಲ ಅವ್ರನ್ನ? ಸಾಕಷ್ಟು ವರ್ಷ ನಿಮ್ಮ ಮನೇಲಿಗೆ ಬರ್ತಿದ್ರಂದ್ರಿ.
ಸಾಕಷ್ಟು ಬರ್ತೇವೆ. ನಮ್ಮ ಮನೆಯಲ್ಲೇ ಅವರು ಒಂದು ತಿಂಗಳು ಇರ್ತಿದ್ರು, ತಿಂಗಳ ಹದಿನೈದು ದಿವಸ.
ತಿಂಗಳು. ಹ್ಞೂ
ಅವ್ರು ನನ್ನ ಭಕ್ರಿ ನೀರ ಭಕ್ರಿ ಚಟ್ನಿ ಏನು ಹಾಕ್ತಿ ಹಾಕ್ರೆ ನಾವು ಹೋಗಂಗಿಲ್ಲ ಅಂತಿದ್ರು, ಇಲ್ಲೇ ಇರೋಣ ಅಂತಿದ್ರು.
ಹ್ಞೂ ಹ್ಞೂ
ಹಿಂಗೆ ಇದ ಭಾಷೆ. ಹಾಂ, ನಾವು ಹೋಗೋದಿಲ್ವಾ ಅಂತ ನಾವು ಮಗಳಗತೆ ನೋಡ್ಕೊತಿದ್ರು ಅವ್ರು ನಾವು.
ಹ್ಞೂ ಹ್ಞೂ ಹೌದಲ್ರಿ. ಹ್ಞೂ
ಹ್ಞೂ, ಮತ್ತು ಬಾಜಾರ್ ಕರ್ಕೊಂಡು ಹೋಗಿ ನನಗೆ ಎಂಥದ್ದು ಬೇಕಂತ ಸೀರೆ ಕೊಡಿಸ್ತಿದ್ರು.
ಹ್ಞೂ
ನೀ ಎಂಥದ್ದು ಬೇಕಂತ ತಗೋ.
ಮಗಳು ವರ್ಷಕ್ಕೊಂದು ಮಗಳಿಗೆ ಸೀರೆ ಕಾಣಿಕೆ ಕೊಟ್ಟು ಹೋಗ್ತಾರೆ ಪ್ರೀತಿಯಿಂದ.
ಹ್ಞೂ, ಭಾರಿ.
ಹ್ಞೂ, ಅದೇ ಅಂಥವ್ರದ್ದು ಅಂದರೆ ಒಡನಾಟ ಅವ್ರ ಜೊತೆಗೆ.
ಹಾಂ, ಮತ್ತು ಎರಡು ಹೊತ್ತು ಪೂಜೆ ಪಡಿಗೆ ಅಡಿಗೆ ಮಾಡ್ತಿದ್ದೆ.
ಹ್ಞೂ
ಮತ್ತು ಭಕ್ತರು ಭೇಟಿಯಾಗ್ಲಿಕ್ಕೆ ಬರ್ತಿದ್ರು ಅವರು ಅವಾಗ ಎಲ್ಲ
ಅವ್ರಿಗೆ. ಹ್ಞೂ, ಆವಾಗ ಬರ್ತಿರ್ಬೇಕಾದ್ರೆ ಹಾಡುಗಳನ್ನು ಬರ್ತಿದ್ರಾ ಇಲ್ಲಿ ಕೂತ್ಕೊಂಡು ಅಲ್ಲೆಲ್ಲ?
ಭೇಟಿ ಆಗ್ಲಿಕ್ಕೆ ನಮ್ಮ ಮನೆಗೆ ಎಲ್ಲರೂ ಭೇಟಿ ಆಗ್ಲಿಕ್ಕೆ ಅವ್ರು ಬರೋರು, ಹಾಡು ಅನ್ನೋದು ಇದು ಮಾಡೋದು ಎಲ್ಲರೂ ರಗಡ್ ಬಂದ ರಾಮಾಚಾರ್ಯ ಬಂದಾರಂದ್ರೆ ಸಾಕು, ಎಲ್ಲರೂ ಎಲ್ಲರೂ ಭೇಟಿ ಆಗ್ಲಿಕ್ಕೆ ಸಂಜೆ ಮುಂದೆ ಬರೋರು.
ಹ್ಞೂ, ಎಲ್ಲರೂ ಬರೋರು ಭೇಟಿಗೆ.
ಮತ್ತು ಎಲ್ಲ ಗುಡಿಗೆ ಕರ್ಕೊಂಡು ಹೋಗ್ತಿದ್ದೆ ನಾವು ಅವ್ರನ್ನ ಕೈ ಹಿಡಿದು ಕರ್ಕೊಂಡು ಅಷ್ಟು ಅಲ್ಲೆಲ್ಲ ಜಮಖಂಡಿ ಒಳಗೆ.
ಹ್ಞೂ, ಹೌದು. ಅಂದರೆ ಎಷ್ಟು ಅಪರ್ಣ ಎಷ್ಟು ಯಾವ ಒಂದು ಇಸ್ವಿಯಲ್ಲಿ ಹೋಗಿದ್ದಾರೆ ಇವರು ಭೂಪತಿ ವಿಠಲದಾಸರು? ಯಾವ ವರ್ಷ?
ಇಸ್ವಿ ಹಾಂ ಇಸ್ವಿ ಎಕ್ಸಾಕ್ಟ್
ಈಗ ನಲ್ವತ್ತು ವರ್ಷದಿಂದ ಅನ್ಕೋತಿರಲ್ಲ, ಅಂದರೆ ಒಂದು ಇಪ್ಪತ್ತು ಇಪ್ಪತ್ತ್ನಾಲ್ಕು ಎಂಬತ್ತು ಹೆಚ್ಚು ಕಡಿಮೆ
ನಲ್ವತ್ತೈದು ನಲ್ವತ್ತೈದು ನಲ್ವತ್ತಾರು ವರ್ಷ ಅನ್ಕೊಂಡು.
ನಲ್ವತ್ತಾರು ವರ್ಷ ಅಂದರೆ ಎಪ್ಪತ್ತೈದು ಎಪ್ಪತ್ತೈದು ಆ ವರ್ಷ.
ಅದಲ್ಲ ಇಸ್ವಿಯಲ್ಲಿ.
ಹ್ಞೂ, ಅದೇ. ಹ್ಞೂ, ಅಲ್ಲಿ ಅಲ್ಲಿಂದ ಇಲ್ಲಿವರೆಗೂ.
ಹಾಂ, ಅಲ್ಲಿಂದ ಇಲ್ಲಿವರೆಗೆ ಬಂತು.
ಮುಂಚೆ ನೀವು ಬಾಂಬೆಯಿಂದಾಗ ನಿಮ್ಮ ಜೊತೆಗೆ ಇರ್ತಿದ್ರು, ಅಲ್ಲಿಂದನೇ ಇಲ್ಲಿಗೆ ಬರ್ತಿದ್ರು ಅವರು,
ಹೌದು,
ಹಾಂ, ಅಲ್ಲಿಂದನೇ ಇಲ್ಲಿ
ಹೌದಿಲ್ಲ ರೀ? ಹ್ಞೂ, ಇಲ್ಲಿ ಬರ್ತಿದ್ರು.
ಅಲ್ಲಿಂದ ಬರ್ತೀವಿ ಬಾಂಬೆ.
ಅಲ್ಲಿಂದ ಜಮಖಂಡಿಗೆ ಬರ್ತಿದ್ರು. ಜಮಖಂಡಿ ಒಳಗೆ ಒಂದು ಸ್ವಲ್ಪ ದಿನ ಇದ್ದು ಮತ್ತೆ ಇಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಜಮಖಂಡಿ ಒಳಗೆ ಇದ್ದು ಹೋಗ್ತಿದ್ರು. ಮತ್ತೆ ಹಾಂ, ನಾವು ಮುಂಚೆ ಜಮಖಂಡಿ ಈಗ ಮುದೋಳಕ್ಕೆ ಬಂದೀವಿ ನಾವು.
ನೀವು ಮುಂಚೆ ಜಮ್ಖಂಡಿಗಿದ್ರಿ, ಆಮೇಲೆ ಈಗ ಎಷ್ಟು ಮುಧೋಳಿಗೆ ಬಂದಿರಿ?
ಈಗ ಮುದೋಳಕ್ಕೆ ಬಂದೀವಿ
ಹಾಂ ಹಾಂ ಹಾಂ, ಹಂಗಾಗಿ ಅಲ್ಲಿ ಜಮಖಂಡಿ ಹತ್ತಿರ ಜಮಖಂಡಿ.
ನಾವು. ಜಮಖಂಡಿಗೆ ನಲ್ವತ್ತು ವರ್ಷ ನಲ್ವತ್ತು ವರ್ಷ ಜಮಖಂಡಿಗೆ ಇದ್ದೆವು. ನಮ್ಮ ಮನೆಯವ್ರ ಸರ್ವಿಸ್ ಎಲ್ಲ ಅಲ್ಲೇ ಆಗ್ಯದ.
ಹೌದು. ಹ್ಞೂ, ಏನು ಮಾಡ್ತಿದ್ರು?
ಟೆಲಿಫೋನ್ ಸೂಪರ್ವೈಸರ್ ಅದು.
ಹೌದು.
ಹಾಂ,
ಆಮೇಲೆ ಇಲ್ಲಿ ಮುಧೋಳಗೆ ಬಂದು ಮನೆ ಕಟ್ಕೊಂಡು ಇಲ್ಲಿದ್ದೀರಿ ಈಗ ಮಕ್ಕಳ ಜೊತೆಗೆ. ಹ್ಞೂ, ಸಂತೋಷ ಆಯ್ತು.
ಆಮೇಲೆ ನಾವು ಮಹಿಪತಿರಾಯರ ವಂಶಜರು, ನಾವು ಕಾಖಂಡಕಿ ಮಹಿಪತಿರಾಯರ ವಂಶಜರು, ದೌಹಿಕ ಸಂತಾನ ನಾವು.
ಹ್ಞೂ, ಕಾಖಂಡಕಿ. ಹಾಂ, ಅಲ್ಲಿ ಹೀಗಾಗಿ ಕಾಖಂಡಕಿ ಅಂತ ಇಟ್ಕೊಂಡಿರ ಅಡ್ರೆಸ್ ನೀವು ಅನ್ಕೋತೀನಿ, ಹೌದಿಲ್ಲ ರೀ?
ಹಾಂ, ಕಾಖಂಡಕಿ
ಹ್ಞೂ,
ಅವ್ರ ಊರು ಕಾಕಂಡ್ಕಿನೇ.
ಹೌದೌದು.
ಸುಮ್ಮನೆ ಈ ಕಡೆ ಗಲಗಲಿ ವಲಸೆ ಬಂದಾರ ಹಿಂಗಾಗ್ಯದ.
ಕಾಲೇಜ್ ಹಾಂ, ಗಲ್ಗಲ್ಲಿಗೆ ಈ ಕಡೆ ಬಂದಾರ.
ಹಾಂ, ಈ ಕಡೆ ಬಂದಾರೆ ಏನೋ ಒಂದು ಯಾವುದಿಂದ ಇದು ಸೈಡ್ ಬಂದು ಅವ್ರ ಊರು ಖರೆ ಕಾಕಂಡ್ಕಿ.
ಹ್ಞೂ ಹ್ಞೂ, ಕಾಖಂಡ್ಕಿನ. ಹ್ಞೂ, ಹಾಂ, ಕಾಖಂಡಕಿ ಮನೆತನ ಭಾಳ ದೊಡ್ಡದು.
ಹ್ಞೂ ಹ್ಞೂ
ಹ್ಞೂ, ಅಲ್ಲಿಯೂ ಕಾಖಂಡ್ಕಿಗೆ ಅಲ್ಲೂ ವರ್ಷ ಕರೆದಿರ್ತಾರೆ. ಈ ಸರ್ನು ಹೊರಟಿದ್ದೀನಿ ಮತ್ತೆ ನಾನು.
ಮೈಫಾಯ್ ದಾಸರು ವಂಶಜರಿದ್ದಾರೆ.
ಹಾಂ, ಮಹಾಪುರ ಸ್ವಂತರಜರು ಜೊತೆಗೆ ಇಲ್ಲಿ ಭೂಪತಿ ವಿಠಲದಾಸರ ಸೊಸೆ ಮಗ ಮಗ ಅವರು ಇಲ್ಲಿ ಕೆಲಸದಲ್ಲಿ ಆರಾಧನೆಯಲ್ಲಿ ಬಿಜಿ ಇದ್ದಾರೆ.
ದೌಹಿಕ ಸಂತಾನ.
ಹೀಗೆ ಖಾಲಿ ಕೂತ್ಕೊಂಡು ಹರಟೆ ಹೊಡ್ತಿದ್ವಿ, ಹಾಗೆ ಒಂದು ವಿಡಿಯೋ ಮಾಡಿದೆ ನೋಡಿ. ಇಬ್ಬರಿಗೂ ಧನ್ಯವಾದ. ಈಗ ಇನ್ನೊಬ್ಬರು ಹೊಸದಾಗಿ ಈ ವರ್ಷ ಕರ್ಕೊಂಬಂದೀನಿ, ನಮ್ಮ ತಾಯಿ. ಹ್ಞೂ, ಇಳಕಲ್ದಲ್ಲಿ ಇರ್ತಾರೆ, ಹಾಗೆ ನೋಡಿರಲಿಲ್ಲ ಗಲಗಲಿ ಆರಾಧನೆ, ಮ ಹೋಗಿಬಿಟ್ಟು ಕರ್ಕೊಂಬಂದೀನಿ. ನಮಸ್ಕಾರಮ್ಮ.
ನಮಸ್ಕಾರ.
ನೀವು ಈ ಸರಿ ಬಂದಿರಿ, ಇನ್ನೂ ರಾಯರ ದರ್ಶನ ಆಗಿಲ್ಲ. ಇಲ್ಲಷ್ಟೇ ಇವರು ಅಪರ್ಣ ವೈನಿ ಕಾಂಚನ ವೈನಿದು ಭೇಟಿ ಆಯ್ತು. ಸೊ ಏನು ಅನ್ನಿಸ್ತದೆ ನಿಮ್ಗೆ?
ಇಲ್ಲೆಲ್ಲ ನೋಡಿ ನನ್ನ ದೇವರು ಇದು ನೋಡಿ ಭಾಳ ಸಂತೋಷ ಆಯ್ತು. ನಿನ್ನೆ ಶಕುಂತಲಾನ್ ಜೋಡಿ ಇದನ್ನ ಮಾಡಿದ್ದೆ, ಸಂದರ್ಶನ ಮಾಡಿದ್ದೆ, ಅದು.
ನೋಡಿ ನಂಗೆ ಸಂತೋಷ ಆಯ್ತು.
ಈಗಿನ ಕರ್ಕೊಂಡು ಹೋಗ್ತೀವಿ ಇಲ್ಲಿ ರಾಯರ ಮಠಕ್ಕೆ ಮತ್ತು ನರಸಿಂಹ ದೇವಸ್ಥಾನ ತೋರಿಸ್ತೀವಿ. ನೋಡಿ ನಾವೆಲ್ಲರೂ ಕಣ್ಣು ಮನಗಳನ್ನು ತುಂಬಿಕೊಳ್ಳೋಣ. ಎಲ್ಲರಿಗೂ ಈಗ ಒಂದು ಸರಿ ನಾನು ನಮ್ಮ Goa Kannadati ಯೂಟ್ಯೂಬ್ ಮೂಲಕ ಧನ್ಯವಾದಗಳನ್ನು ಹೇಳ್ತೇನೆ. ಹಿಂಗೆ ಹಿರಿಯರ ಒಂದು ಏನಂತಾರೆ ಒಡನಾಟ, ಅವರ ಆಶೀರ್ವಾದ ನನಗೆ ಸತತವಾಗಿರಲಿ. ಈ ಹಿರಿಯರು ಕೂಡ ನಮ್ಮಮ್ಮ ಅಪರ್ಣಾವೈನಿ ಕಾಂಚನವೈನಿ ನಿಮ್ಮ ಸೇವೆ ಇಲ್ಲಿ ಗಲಗಲಿ ರಾಯರ ಮಠಕ್ಕೆ ಸದಾ ನಿರಂತರ ಪ್ರತಿ ವರ್ಷ ಇರಲಿ. ನಿಮ್ಮೆಲ್ಲರ ಆಶೀರ್ವಾದ ನಿಮ್ಮೊಂದಿಗೆ ನನ್ನನ್ನು ಕರ್ಕೊಂಡಲ್ಲೇ ವರ್ಷ ಬರೋಣ, ಸೇವೆಯನ್ನು ರಾಯರಿಗೆ ಸಲ್ಲಿಸೋಣ ಅಂಥೇಳಿ ನಾನು ನಮ್ಮ Goa Kannadati ಯೂಟ್ಯೂಬ್ ವೀಕ್ಷಕರೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ಕೋತೇನೆ. ಧನ್ಯವಾದ. ಜೈ ಶ್ರೀರಾಮ್, ಶ್ರೀ ಗುರು ರಾಘವೇಂದ್ರ.